ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗ ಶೋಯೆಬ್ ಮಲ್ಲಿಕ್ ಮತ್ತು ಭಾರತದ ಮಾಜಿ ಟೆನ್ನಿಸ್ ಆಟಗಾರ್ತಿ ಸಾನಿಯಾ ಮಿರ್ಜಾ ಅವರ ದಾಂಪತ್ಯ ಜೀವನ ಸರಿ ಇಲ್ಲ, ಅವರಿಬ್ಬರು ಕೂಡ ಬೇರೆಯಾಗಿದ್ದಾರೆ ಅನ್ನೋದು ವದಂತಿಗಳಾಗಿ ಮಾತ್ರ ಹರಿದಾಡ್ತಾ ಇತ್ತು. ಇದೀಗ ಆ ವದಂತಿ ಸತ್ಯ ಅನ್ನೋದು ಗೊತ್ತಾಗಿದೆ. ಯಾಕಂದ್ರೆ ಶೋಯೆಬ್ ಮಲ್ಲಿಕ್ ಮತ್ತೊಂದು ಮದುವೆಯಾಗಿರುವ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿವೆ. ಪಾಕಿಸ್ತಾನದ ಜನಪ್ರಿಯ ನಟಿ ಸನಾ ಜಾವೇದ್ ಅವರನ್ನ ಶೋಯೆಬ್ ಮಲ್ಲಿಕ್ ಮದುವೆಯಾಗಿದ್ದಾರೆ. ಜನವರಿ ಇಪ್ಪತ್ತರಂದು ಈ ವಿವಾಹ ಸಮಾರಂಭ ನಡೆದಿದ್ದು, ಶೋಯೆಬ್ ಮಲ್ಲಿಕ್ ಸಾಮಾಜಿಕ ಜಾಲತಾಣದ ಖಾತೆಯಲ್ಲಿ ತಮ್ಮ ವಿವಾಹದ ಫೋಟೋಗಳನ್ನು ಶೇರ್ ಮಾಡಿದ್ದಾರೆ. ಇನ್ನು ಶೋಯೆಬ್ ಮಲ್ಲಿಕ್ ಮತ್ತು ಸನಾ ಜಾವೇದ್ ಇಬ್ಬರೂ ಕೂಡ ಪಾಕಿಸ್ತಾನದಲ್ಲಿ ಅನೇಕ ಕಾರ್ಯಕ್ರಮಗಳು ಮತ್ತು ಟಿವಿ ಜಾಹೀರಾತುಗಳಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ಈ ಸಂದರ್ಭ ಇವರಿಬ್ಬರಿಗೂ ಕೂಡ ಪರಿಚಯವಾಗಿ ಪರಿಚಯ ಪ್ರೇಮಕ್ಕೆ ತಿರುಗಿ ಇದೀಗ ಸನಾ ಮತ್ತು ಶೋಯೆಬ್ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ.
ಇನ್ನು
ಶೋಯೆಬ್ ಮತ್ತು ಸಾನಿಯಾ ಮಿರ್ಜಾ ಎರಡು ಸಾವಿರದ ಹತ್ತು ಏಪ್ರಿಲ್ನಲ್ಲಿ ಹೈದರಾಬಾದ್ನಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಇಬ್ಬರು ಕೂಡ ದುಬೈನಲ್ಲೇ ವಾಸ ಮಾಡ್ತಾ ಇದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಈ ದಂಪತಿಗೆ ಗಂಡು ಮಗು ಜನನವಾಗಿತ್ತು. ಆದರೆ ಕಳೆದೆರಡು ವರ್ಷಗಳಿಂದ ಈ ಸೆಲೆಬ್ರಿಟಿ ಜೋಡಿ ನಡುವೆ ಏನೂ ಸರಿ ಇಲ್ಲ ಅನ್ನೋದು ಗೊತ್ತಾಗಿತ್ತು. ಯಾಕಂದರೆ ಈ ಜೋಡಿ ಕಾಣಿಸಿಕೊಳ್ತಾ ಇದ್ದದ್ದೇ ಅಪರೂಪವಾಗಿತ್ತು. ಆದರೆ ಇವರಿಬ್ಬರು ಅಧಿಕೃತವಾಗಿ ದೂರವಾಗಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಮಾಹಿತಿಗಳು ಕೂಡ ಹೊರಬಿದ್ದಿರಲಿಲ್ಲ.
ಇದೀಗ
ಸಾನಿಯಾ ಮಿರ್ಜಾ ಅವರ ಜೊತೆಗಿನ ತಮ್ಮ ದಾಂಪತ್ಯ ಮುಗಿದ ಅಧ್ಯಾಯ ಅಂತ ಹೇಳಿ ಶೋಯೆಬ್ ಮಲ್ಲಿಕ್ ಸನಾ ಅವರ ಜೊತೆಗೆ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ.